ಶ್ರೀಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಈ ವೇದಿಕೆ ಮೇಲೆ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಧ್ಯಾನ ಪ್ರಚಾರಕ್ಕೋಸ್ಕರ ಬಂದಿದ್ದೇನೆ. ನಿಮಗೆಲ್ಲ ಧ್ಯಾನ ಹೇಳ್ಕೊಡಕ್ಕೆ ಬಂದಿದ್ದೇನೆ. ಧ್ಯಾನದಿಂದ ಏನು ಉಪಯೋಗ ಇದೆ, ಧ್ಯಾನ ಯಾಕೆ ಮಾಡಬೇಕು, ನಾವು ಧ್ಯಾನ ಮಾಡೋದ್ರಿಂದ ಏನನ್ನು ಪಡ್ಕೋಬೋದು ಅನ್ನೋ ಹೇಳೋಕ್ಕೋಸ್ಕರ ನಾನು ಬಂದಿದ್ದೇನೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಮಾನಸಿಕವಾಗಿ ದೈಹಿಕವಾಗಿ ಎಷ್ಟೊಂದು ಒತ್ತಡಗಳಿರುತ್ತೆ. ಗಂಡನ ಗಂಡ ವಿಷಯ ಇರ್ಬೋದು, ಮಕ್ಕಳಿಂದ ಇರ್ಬೋದು, ಸಂಬಂಧಿಕರಿಂದ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಫ್ರೆಂಡ್ಸಿಂದ ಆಗಿರ್ಬೋದು, ಎಷ್ಟೊಂದು ಒತ್ತಡಗಳಿರುತ್ತೆ. ಅದನ್ನು ನಿಭಾಯಿಸುವ ಶಕ್ತಿ ಏನಾದರೂ ಬರುತ್ತೆ ಅನ್ನೋದಾದರೆ ಆ ಧ್ಯಾನದಿಂದ ಮಾತ್ರ ಸಾಧ್ಯ. ನಾವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೇವೆ? ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸ್ತೀವಿ. ಮೂರು ಟೈಮ್ ಕಸ ಗುಡಿಸ್ತೇವೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಕಸ ಗುಡಿಸ್ತೇವೆ. ಏಕೆ ಯಾಕೆ ಗುಡಿಸ್ತೀವಿ? ಮನೆಯೆಲ್ಲ ಹೊಲಸಾಗಿರುತ್ತೆ, ನಮ್ಮ ಮನೆ ಕ್ಲೀನಾಗಿ ಕಾಣಲಿ, ನೀಟಾಗಿ ಕಾಣಲಿ ಅನ್ನೋಕ್ಕೋಸ್ಕರ ನಾವೇನು ಮಾಡ್ತೇವಪ್ಪ ಅಂದ್ರೆ ಕಸ ಗುಡಿಸಿ ಮನೆಯನ್ನು ಕ್ಲೀನಾಗಿ ನೀಟಾಗಿ ಇಟ್ಕೋತೇವೆ. ಹಾಗೆ ನಮ್ಮ ಮನಸ್ಸಿನ ಕಸವನ್ನು ನಾವು ಗುಡಿಸ್ಬೇಕಲ್ಲ, ಯಾಕಂದರೆ ನ ಒಂದು ನಿಮಿಷಕ್ಕೆ ಸಾವಿರಾರದ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಬಂದು ಹೋಗ್ತಾನೇ ಇರ್ತವೆ. ಅವು ನಮ್ಮ ಸುಪ್ತ ಮನಸ್ಸಲ್ಲಿ ಕುತ್ಕೊಂಡು ಬಿಡ್ತವೆ. ಆ ಧ್ಯಾನ ಮಾಡೋದ್ರಿಂದ ಅವುಗಳನ್ನು ನಾವು ಹೊರ ಹಾಕ್ಬೋದು. ಅದಕ್ಕೆ ನಾವು ಧ್ಯಾನ ಕಂಪಲ್ಸರಿ ಮಾಡಲೇಬೇಕು. ಮನಸ್ಸಿನ ಕಸವನ್ನು ಯಾವ ರೀತಿ ಗುಡಿಸ್ಬೇಕು? ನಮ್ಮ ಉಸಿರಾಟದ ಕಡೆ ಗಮನ ಕೊಡ್ತಾ ಹೋದಾಗ, ಅಂದರೆ ನಾವು ಧ್ಯಾನ ಸ್ಥಿತಿಯಲ್ಲಿ ಕೊಡಬೇಕು, ಕೂತ್ಕೊಳ್ಬೇಕು. ಹಾಗೆ ನಾವು ಉಸಿರಾಟದ ಕಡೆ ಗಮನ ಕೊಡ್ತಾ ಹೋದಾಗ ಒಂದು ಶೂನ್ಯ ಸ್ಥಿತಿಯನ್ನು ತಲುಪ್ತೇವೆ. ಇದರಿಂದ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಏನೋ ಒಂದು ಸಾಧನೆ ಮಾಡಿದ ಭಾವನೆ ನಮ್ಮಲ್ಲಿ ಬರ್ತಾ ಹೋಗ್ತೈತಿ. ಹಾಗೆ ನಾವು
ನಾವು ಒಂದು ಶೂನ್ಯ ಸ್ಥಿತಿಯನ್ನ ತಲುಪಬಹುದು. ಈಗ ಮನುಷ್ಯ ಹುಟ್ಟಿರೋದೇ ಏನಕ್ಕೋಸ್ಕರ ಅಂದ್ರೆ, ಇಲ್ಲಿ ಒಂದು ಅನುಭವ ಪಡ್ಕೊಂಡು ಮೋಕ್ಷವನ್ನು ಸಾಧಿಸಲು ಮನುಷ್ಯ ಹುಟ್ಟಿ ಬಂದಿದ್ದಾನೆ. ಬಟ್ ಯಾವ ಮನುಷ್ಯನಿಗೂ ಅದರ ಅರಿವಿಲ್ಲ. ಎಲ್ಲ ಮನುಷ್ಯ ಏನಪ್ಪ, ಏನು ಕಾರ್ ಗಾಡಿ ಬೇಕು, ಬಂಗ್ಲೆ ಬೇಕು, ಆಸ್ತಿ ಬೇಕು, ಐಶ್ವರ್ಯ ಬೇಕು, ಬಂಗಾರ ಬೇಕು, ಇದ್ರಲ್ಲೇ ಮನುಷ್ಯ ಮುಳುಗ್ ಬಿಟ್ಟಿದ್ದಾನೆ. ಬಟ್ ಇದೆಲ್ಲ ನಮ್ ತಪ್ಪ ಕಲ್ಪನೆಗಳು. ಮನುಷ್ಯ ಇಲ್ಲಿ ಒಂದು ಅನುಭವ ಪಡ್ಕೊಂಡು ಮೋಕ್ಷ ಸಾಧಿಸಲು ಹುಟ್ಟಿ ಬಂದಿದ್ದಾನೆ ಮನುಷ್ಯ. ಹಾಗಿರ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ನಮ್ಮ ಜೀವನವನ್ನು ಸಾರ್ಥಕವಾದ ಜೀವನವನ್ನು ಮಾಡ್ಕೋಬೇಕು. ಧ್ಯಾನದ ಮೂಲಕ ನಾವು ಉನ್ನತ ಸ್ಥಿತಿಯನ್ನ ತಲುಪಬೇಕು, ಲೋಕ ಕಲ್ಯಾಣ ಮಾಡ್ಬೇಕು. ಯಾವ ರೀತಿ ಲೋಕ ಕಲ್ಯಾಣ ಮಾಡ್ಬೇಕಪ್ಪ? ನಾವು ಧ್ಯಾನ ನಾವು ಕಲಿಬೇಕು, ಬೇರೆಯವ್ರಿಗೂ ನಾವು ಧ್ಯಾನವನ್ನ ಕಲಿಸ್ಬೇಕು. ಅದು ಯಾವ ರೀತಿ ಅಂದ್ರೆ, ನಾವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಧ್ಯಾನ ಮಾಡ್ತಾ ಇರ್ಬೇಕು. ನಿಮ್ಗೆ ಯಾರಾದ್ರೂ ನೀವ್ ಕಲಿಸ್ರಪ್ಪ ಅಂದ್ರೆ ಬೇರೆಯವ್ರಿಗೂ ಅದನ್ನ ಕಲಿಸ್ಬೇಕು. ಧ್ಯಾನ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಬರುತ್ತೆ. ಇವಾಗ ನಾವು ದೇವಸ್ಥಾನಕ್ಕೆ ಏನಕ್ಕೆ ಬರ್ತೇವಪ್ಪ? ಏನಕ್ಕೆ ಬರ್ತೇವಿ? ಒಂದ್ ಪಾಸಿಟಿವ್ ಎನರ್ಜಿ ಇರುತ್ತೆ.
ಆ ಪಾಸಿಟಿವ್ ಎನರ್ಜಿ ನಮ್ಮೊಳಗ್ ಹೋದ್ರೆ ನಮ್ಮಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ ಅಂತ ಬರ್ತೇವೆ. ಬಟ್ ಆದ್ರೆ ನಾವೇ ಅದನ್ನ ಧ್ಯಾನ ಮಾಡೋದ್ರಿಂದ ನಮ್ಮ ಮನೆನೇ ದೇವಸ್ಥಾನ ಆಗುತ್ತೆ. ಮನುಷ್ಯನಿಗೆ ರಾಕ್ಷಸ ಗುಣ ಮತ್ತೆ ಆ ದೇವತಾ ಗುಣ ಎರಡು ಗುಣಗಳು ಇರ್ತವೆ. ಬಟ್ ನಾವು ರಾಕ್ಷಸ ಗುಣವನ್ನು ಕೊಂದು ದೇವತಾ ಗುಣವನ್ನು ಹೆಚ್ಚು ಮಾಡ್ಕೋಬಹುದು. ಈಗ ಸಿದ್ಧಾರೂಢ ಸ್ವಾಮಿಗಳು ಇರ್ಬೋದು, ಸ್ವಾಮಿ ವಿವೇಕಾನಂದರು ಇರ್ಬೋದು, ರಾಮಕೃಷ್ಣ ಪರಮೇಶ್ವರ ಹಂಸರ್ ಇರ್ಬೋದು, ಸಿದ್ದೇಶ್ವರ ಸ್ವಾಮಿಗಳು ಇರ್ಬೋದು, ಅವರೆಲ್ಲ ಮನುಷ್ಯರಾಗಿ ಹುಟ್ಟಿ ದೇವತಾರಾಗಿ ಬದುಕಿ ಹೋಗಿದ್ದಾರೆ. ಆ ಸಾಧ್ಯತೆಗಳು ನಮ್ಮಲ್ಲಿ ಇವೆ. ಮನುಷ್ಯ ಪ್ರತಿಯೊಬ್ಬರಲ್ಲೂ ದೇವರಾಗಿ ಬದುಕುವಂತ ಸಾಧ್ಯತೆ ಇದೆ. ನಾವೇ ದೇವರು, ನಮ್ಮ ಸೃಷ್ಟಿಕರ್ತರು ನಾವೇ. ಬಟ್ ನಾವ್ ಅದನ್ನ ಕಂಡುಕೊಳ್ಳೋದ್ರಲ್ಲಿ ಎಡವಿದ್ದೇವೆ. ಸೊ ಇವಾಗ ನಮ್ಗೆ ಗೊತ್ತಾಗಿದೆ ತಾನೆ, ನಾವ್ ಅದನ್ನೆಲ್ಲ ಕಂಪಲ್ಸರಿ ಪಾಲಿಸೋಣ, ಎಲ್ಲರೂ ಧ್ಯಾನವನ್ನು ಮಾಡೋಣ, ಲೋಕ ಕಲ್ಯಾಣವನ್ನು ಮಾಡೋಣ. ಮತ್ತೆ ಸತ್ ಸತ್ಯಯುಗ ಸೃಷ್ಟಿ ಆಗ್ಬೇಕು. ಸತ್ಯಯುಗದಲ್ಲಿ ಎಲ್ಲರೂ ಎನ್ಲೈಟ್ಮೆಂಟ್. ಎನ್ಲೈಟ್ಮೆಂಟ್ ಅಂದ್ರೆ ಏನಪ್ಪಾ? ಆತ್ಮ ಸಾಕ್ಷಾತ್ಕಾರ. ಪ್ರತಿಯೊಬ್ಬರು ಮನುಷ್ಯನಿಗೂ ನಾನ್ ಏನಕ್ಕೆ ಭೂಮಿ ಮೇಲೆ ಹುಟ್ಟು ಬಂದಿದ್ದೀನಿ ಅಂತ ಪ್ರತಿಯೊಬ್ಬರಿಗೂ ಇತ್ತು.
ಅಲ್ಲಿ ನೋಡ್ರಿ ಬಸಣ್ಣರ.
ಅದಕ್ಕೆ ಅವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ತಮ್ಮ ಕೆಲ್ಸ ಮುಗಿದ ತಕ್ಷಣ ಮತ್ತು ಧ್ಯಾನ ಸ್ಥಿತಿಯಲ್ಲಿ ಕುಂದಿರ್ತಿದ್ರು. ಸೊ ಇದು ನಮ್ಗ್ ಗೊತ್ತಿಲ್ಲ. ಸೊ ಹಿಂಗಾಗಿ ನಾವ್ ಏನ್ ಮಾಡ್ತೇವಪ್ಪ ಅಂದ್ರೆ ಅದನ್ನ ಮಾಡಕ್ ಹೋಗಲ್ಲ, ತುಂಬಾ ಒತ್ತಡದಲ್ಲಿ ಯಾವ್ದನ್ನು ಮಾಡಕ್ ಹೋಗಲ್ಲ. ಬಟ್ ಇದು ನಮ್ಗೆ ಏನೇನ ಯೂಸ್ ಇದೆ ಅಂದ್ರೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಧ್ಯಾನ ಮಾಡೋದ್ರಿಂದ, ಬುದ್ಧಿ ಶಕ್ತಿ ಹೆಚ್ಚಾಗುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ, ಮಾನಸಿಕ ಒತ್ತಡ, ದೈಹಿಕ ಒತ್ತಡ, ಕ್ಯಾನ್ಸರ್ ಅನ್ನು ಗುಣಪಡಿಸಬಹುದು, ಬಿ ಪಿ, ಶುಗರ್, ಕ್ಯಾನ್ಸರ್. ನೀವು ಹಾಸ್ಪಿಟಲ್ ಹೋದ್ರಷ್ಟೇ ಕ್ಯಾನ್ಸರ್ ಕಡಿಮೆ ಆಗುತ್ತೆ ಅನ್ಕೋಬೇಡಿ. ಎಷ್ಟೋ ನಮ್ ಧ್ಯಾನಿಗಳು ಕ್ಯಾನ್ಸರ್ ಅನ್ನು ಗುಣಪಡಿಸ್ಕೊಂಡಿದ್ದಾರೆ ಧ್ಯಾನದಿಂದ, ಪ್ರತಿಯೊಂದನು ಗುಣಪಡಿಸ್ಕೊಂಡಿದ್ದಾರೆ ಧ್ಯಾನದಿಂದ. ತಲೆನೋವು ಇರ್ಬೋದು, ಪ್ರತಿಯೊಂದು ಗುಣ ಆಗುತ್ತೆ. ಇಂಥದ್ ಗುಣ ಆಗಲ್ಲ ಅಂತ ಇದು ನಾವೆಲ್ಲ ಪ್ರೂವ್ ಮಾಡ್ಕೊಂಡಿದ್ದೇವೆ ಧ್ಯಾನಿಗಳು. ಮಕ್ಕಳ ಇನ್ನೊಂದ್ ಏನ್ ಗೊತ್ತಾ, ನಿಮ್ಗೆಲ್ಲರಿಗೂ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ನೀವು ಧ್ಯಾನ ಮಾಡಿದ್ರೆ ನಾಳೆ ಎಕ್ಸಾಮ್ ಇದೆ ಅಂದ್ರೆ ಇವತ್ ಕ್ವಶನ್ ಪೇಪರ್ ನಿಮ್ ಕಣ್ಣೆದುರು ಬರುತ್ತೆ. ಇದು ಸತ್ಯ ಆಗಿದೆ, ನಾವೆಲ್ಲರೂ ಕಂಡ್ಕೊಂಡಿದ್ದೇವೆ. ಎಷ್ಟೊಂದ್ ಮಕ್ಳು ನಮ್ಮ ಇದ್ರಿಗೆ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ ಧ್ಯಾನದಲ್ಲಿ. ಏ ನಮ್ಗೆ ಎಕ್ಸಾಮ್ ನಾಳೆ ಐತಂದ್ರೆ ಇವತ್ ಕ್ವಶನ್ ಪೇಪರ್ ಕಾಣ್ತು ಅಂತ ಎಷ್ಟೊಂದ್ ಮಕ್ಳು ಹೇಳಿದ್ದಾರೆ. ಇದು ಖಂಡಿತವಾಗ್ಲೂ ಸತ್ಯ. ನೀವು ಟ್ರೈ ಮಾಡಿ ನೋಡಿ. ನೀವೇನ್ ಮಾಡ್ರಿ, ನಾನಿವಾಗ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೇನೆ. ನೀವು ನಲ್ವತ್ತೊಂದ್ ದಿನ ತಪ್ಪಲೆ ತಪ್ಪಲಾರ್ದೆ ಧ್ಯಾನ ಮಾಡಿ. ನೀವ್ ನಲ್ವತ್ತೊಂದ್ ದಿನ ಆದ್ಮೇಲೆ ನಿಮ್ಮಲ್ಲಿ ಎಂತ ಬದಲಾವಣೆ ಬರುತ್ತೆ ನೋಡಿ. ಅದನ್ನ ಊಹಿಸಕ್ಕೂ ಸಾಧ್ಯ ಆಗೋದಿಲ್ಲ. ಅಸಾಧ್ಯವಾದದ್ದನ್ನು ಸಾಧಿಸುವ ಛಲ ಏನಾದ್ರೂ ಬರುತ್ತೆ ಅಂದ್ರ ಅದು ಧ್ಯಾನದಿಂದ ಮಾತ್ರ ಸಾಧ್ಯ. ಮೊನ್ನೆಲಾದ್ರೂ ನಾವು ಉಡುಪಿಯಲ್ಲಿ ನಾಲ್ಕನೂರ ಐನೂರು ಜನ ಧ್ಯಾನ ಮಾಡಿ ಬಂದ್ವಿ ಕೃಷ್ಣನ ದೇವಸ್ಥಾನದಲ್ಲಿ. ಮೂರ್ ದಿನ ನಾವು ಹೊಟ್ಟೆ ಏನು ಊಟ ಮಾಡಿಲ್ಲ, ಕಣ್ಣೆಗ್ ಬಟ್ಕೊಂಡು ಕಣ್ಣೆಗ್ ಬಟ್ಟೆ ಕಟ್ಕೊಂಡು ಮೌನ ಧ್ಯಾನ. ಅಂದ್ರೆ ನಾವು ಮನೇಲಿ ಒನ್ ಅವರ್ ಎರಡ್ ಅವರ್ ಊಟ ಮಾಡ್ಲಾರ್ದನೆ ಇರಕ್ಕಾಗಲ್ಲ ಅಂತದ್ದು ಮೂರ್ ದಿನ ನಾವು ಊಟ ಮಾಡಿಲ್ಲ, ಮೌನ ಧ್ಯಾನ ಯಜ್ಞ ಮಾಡಿ ಬಂದ್ವಿ. ಇದೆಲ್ಲ ನಾವು ಏನಕ್ಕೋಸ್ಕರ ಮಾಡ್ತಿದ್ದೇವೆ ಅಂದ್ರೆ ಲೋಕ ಕಲ್ಯಾಣ, ಎಲ್ಲರಲ್ಲಿ ಪಾಸಿಟಿವ್ ಎನರ್ಜಿ ಬರ್ಲಿ, ಎಲ್ಲರೂ ಧ್ಯಾನ ಗಣ ಆಗ್ಲಿ.
ಇಡೀ ಜಗತ್ತೇ ಧ್ಯಾನ ಸುವರ್ಣ ಕರ್ನಾಟಕ ಆಗ್ಬೇಕನ್ನೋದೇ ಪತ್ರೀಜಿಯವರ ಇಚ್ಛೆ ಮತ್ತು ನಮ್ಮ ಇಚ್ಛೆ, ಮತ್ತು ಅದನ್ನ ನಾವೆಲ್ಲರೂ ಪಾಲಿಸೋಣ. ನಾನ್ ಹೇಳ್ತೇನೆ ಇವಾಗ ಅದೇ ಎಲ್ಲರೂ ಅದೇ ರೀತಿ ನೀವು ಮಾಡ್ಬೇಕು. ಸೊ ಏನಪ್ಪಾ ಅಂದ್ರೆ ನಾವು ಕಾಲುಗಳನ್ನು ಕ್ರಾಸ್ ಮಾಡ್ಕೊಳೋದ್ರಿಂದ ಟೆನ್ ಪರ್ಸೆಂಟ್ ಎನರ್ಜಿ ಸೇವ್ ಆಗುತ್ತೆ, ಕೈಗಳನ್ನು ಕ್ರಾಸ್ ಮಾಡ್ಕೊಳೋದ್ರಿಂದ ಟೆನ್ ಪರ್ಸೆಂಟ್ ಎನರ್ಜಿ ಸೇವ್ ಆಗುತ್ತೆ. ಕಣ್ಣೆರಡು ಮುಚ್ಚು ಮುಚ್ಕೊಂಡು ಉಸಿರಾಟದ ಕಡೆ ಗಮನ ಕೊಡೋದ್ರಿಂದ ಎಂಬತ್ ಪರ್ಸೆಂಟ್ ಎನರ್ಜಿ ಸೇವ್ ಆಗುತ್ತೆ.
ಟೈಮಿಂಗ್ ಐತೆ ಕಾರ್ಯಕ್ರಮದ ಇನ್ನು. ಟೈಮಿಂಗ್ ಟೈಮಿಂಗ್ ಐತೆ ಕಾರ್ಯಕ್ರಮದ ಇನ್ನು.
ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ, ಗೈಡ್ ಮಾಡ್ತೇನೆ, ನೀವು ಅದೇ ರೀತಿ ಪ್ರತಿಯೊಬ್ರು ಮಾಡ್ರಿ.
ಹೇಳಿದೆ ಅಂದ್ರೆ ಇವರು ಊರಿಗೆ ಹೋಗೋರದಾರ, ಅದಕ್ಕೆ.
ಇದನ್ ಮನೆಗೆ ಹೋಗಿ ಕಂಪಲ್ಸರಿ ನಲ್ವತ್ತೊಂದ್ ದಿನ ಬಿಡ್ಲಾರ್ದನೆ ಬೆಳಗ್ಗೆ ಇಪ್ಪತ್ ನಿಮಿಷ, ಸಾಯಂಕಾಲ ಇಪ್ಪತ್ತು ನಿಮಿಷ ಕಂಪಲ್ಸರಿ ಮಾಡಿ ನೋಡಿ ನಿಮ್ಮಲ್ಲಿ ಎಂತ ಬದಲಾವಣೆ ಬರುತ್ತೆ ಅಂದ್ರೆ, ಏನಪ್ಪಾ ಇಷ್ಟ ದಿನ ಎಲ್ಲಿತ್ತಪ್ಪ ಇದು, ಇವಾಗ ಸಿಕ್ತಲ್ಲ ಅನ್ನಿಸ್ಬೇಕು ನಿಮ್ಗೆ, ಅಂತ ಬದಲಾವಣೆ ನಿಮ್ಮಲ್ಲಿ ಬರುತ್ತೆ.
ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಮುಗಿತದೆ ಕಾರ್ಯಕ್ರಮ.
ಸೊ ಎಲ್ಲಾರ್ಗಿ ಯಾರ್ ಕೆಳಗಡೆ ಕುಂತಿದ್ದೀರಾ ಸುಖಾಸನದಲ್ಲಿ ಸೇಮ್ ಕುಂದ್ರಿ, ಯಾರ್ ಚೇರ್ ಮೇಲೆ ಕುಂತಿದಾರ ಈ ತರ ಕಾಲ್ಗಳನ್ನ ಕ್ರಾಸ್ ಮಾಡ್ಕೊಳ್ಳಿ, ಕಾಲ್ಗಳನ್ನ ಕ್ರಾಸ್ ಮಾಡ್ಕೊರಿ, ಎಲ್ಲಾರು ಮಾಡ್ಕೊಳ್ಳಿ, ಎಲ್ಲಾರು ಕಾಲ್ಗಳನ್ನ ಕ್ರಾಸ್ ಮಾಡ್ಕೊರಿ, ಕೈ ಕ್ರಾಸ್ ಮಾಡ್ಕೋರಿ, ಕೈ ಕ್ರಾಸ್ ಈ ತರ ಕ್ರಾಸ್ ಮಾಡ್ಕೋರಿ, ಎಲ್ಲಾರು ಕೈ ಮಾಡ್ಕೊಂಡ್ರ ಎಲ್ಲಾರ್ಗಿ ತುಂಬಾ ಅವಶ್ಯಕತೆ ಇದೆ, ಯಾರು ಮಿಸ್ ಮಾಡ್ಬೇಡ್ರಿ. ಯಾರು ಹಂಗೆ ನಿಂತಿದ್ದೀರಲ್ವಾ, ಎಲ್ಲರೂ ಚೇರ್ ಮೇಲೆ ಕುತ್ಕೊಂಡು ಮಾಡಿ. ಇದನ್ನ ಕಂಪಲ್ಸರಿ ನೀವು ಮಾಡೋದ್ರಿಂದ ಒಳ್ಳೆ ಎನರ್ಜಿ ಸಿಗುತ್ತೆ, ಪಾಸಿಟಿವ್ ಎನರ್ಜಿ. ಅದು ನಿಮ್ಮಲ್ಲಿ ಊಹಿಸಕ್ಕೂ ಸಾಧ್ಯ ಆಗಲ್ಲ ಅಂತ ಎನರ್ಜಿ ಸಿಗುತ್ತೆ. ಸೊ ಎಲ್ಲಾರು ಕಣ್ಣು ಮುಚ್ಕೋರಿ. ಯಾರು ಕಣ್ಣನ್ನ ನಾ ಹೇಳೋ ತರ ಯಾರು ಓಪನ್ ಮಾಡ್ಕೊಡ್ದು ಕಣ್ಣನ್ನ, ಎಲ್ಲಾರು ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಉಸಿರಾಟದ ಕಡೆ ಗಮನ ಕೊಡ್ತಾ ಹೋಗಿ, ಯಾರು ವೇಸ್ಟ್ ಮಾಡ್ಬೇಡ್ರಿ. ನಾ ಸುಮ್ಮನೆ ಹೇಳ್ತಾ ಇಲ್ಲ, ಇದ್ರಲ್ಲಿ ಏನೋ ಒಂದು ಅದ್ಭುತವಾದ ಶಕ್ತಿ ಇದೆ, ನೀವು ಟ್ರೈ ಮಾಡಿ. ಕಣ್ಣು ಮುಚ್ಕೋರಿ ಎಲ್ಲಾರು, ಯಾರು ಕಣ್ಣನ್ನು ಓಪನ್ ಮಾಡ್ಕೊಡ್ದು ಹೇಳೋ ತರ. ನಿಮ್ಮ ಉಸಿರಾಟದ ಕಡೆ ನಿಮ್ಮ ಗಮನ ಇರ್ಬೇಕು. ಉಸಿರಾಟದ ಕಡೆ, ಉಸಿರಾಟ ಬಿಟ್ಟು ಬೇರೆ ಕಡೆ ಗಮನ ಇರ್ಬೋದು. ನಿಮ್ಮ ಶ್ವಾಸವೇ ನಿಮ್ಮ ಗುರು, ನಿಮ್ಮ ಸೃಷ್ಟಿಕರ್ತರು ನೀವೇ. ನಿಮ್ಮಲ್ಲಿ ವಿಶ್ವ ಪ್ರಾಣ ಶಕ್ತಿ ಹರಿಯುವುದನ್ನು ಗಮನಿಸಿ. ಸಹಸ್ರಾರಗಳ ಮೂಲಕ ವಿಶ್ವ ಪ್ರಾಣ ಶಕ್ತಿ ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲದಲ್ಲಿ ನೀವು ಧ್ಯಾನ ಮಾಡ್ತಾ ಇದ್ದಾಗ ಹರಿತಾ ಹೋಗುತ್ತೆ. ಅದು ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲದ ಹರಿಯೋದ್ರಿಂದ ನಿಮ್ಮ ಬ್ಲಾಕೇಜಸ್ ಗಳು ಏನಿರುತ್ತವಲ್ಲ ಅವೆಲ್ಲ ರಿಮೂವ್ ಆಗ್ತಾ ಹೋಗ್ತವೆ. ಅದರಿಂದಾನೇ ನಮ್ಗೆ ಅನಾರೋಗ್ಯ ಎಲ್ಲ ಗುಣ ಆಗೋದು. ನಾವೇನಾದ್ರೂ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅದರಿಂದನೇ ಗುಣ ಆಗುತ್ತೆ ನಮ್ಗೆ. ನಾ ಹೇಳೋದನ್ನ ಯಾರು ಓಪನ್ ಮಾಡ್ಕೊಡ್ಬೋದು, ವೇಸ್ಟ್ ಮಾಡ್ಬೇಡ್ರಿ. ನಾನು ಸುಮ್ನೆ ಹೇಳ್ತಾ ಇಲ್ಲ ಎಲ್ಲಾರ್ಗು, ಎಲ್ಲಾರು ನಾನು ಹೇಳಿದ್ದನ್ನ ಪಾಲಿಸ್ರಿ. ಇದಕ್ಕೆ ಯಾರು ಹಣ ಕೊಡ್ಬೇಕಾಗಿಲ್ಲ, ಖರ್ಚು ಮಾಡ್ಬೇಕಾಗಿಲ್ಲ. ಸುಮ್ನೆ ನಾವು ಧ್ಯಾನ ಸ್ಥಿತಿಯಲ್ಲಿ ಕೂಡೋದು, ಶೂನ್ಯ ಸ್ಥಿತಿಯನ್ನ ತಲುಪ್ತೇವೆ. ಇದನ್ನ ಇದರಿಂದ ನಾವು ಭಗವಂತನನ್ನು ಕಾಣಬಹುದು. ಭಗವದ್ಗೀತೆಯ ಆರನೇ ಅಧ್ಯಾಯದಲ್ಲಿ ಇದು ಶ್ರೀಕೃಷ್ಣ ಪರಮಾತ್ಮನ ಹೇಳಿದಾನೆ. ನಾನು ಹೇಳ್ತಾ ಇರೋದಲ್ಲ, ಇದನ್ನ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋದು. ಅದು ನೀವು ಪಾಲಿಸಿ ಅಂತ ಹೇಳ್ತಾ ಇದ್ದೇನೆ. ಯಾರು ಕಣ್ಣನ್ನು ಓಪನ್ ಮಾಡಬೇಡಿ. ಹತ್ತು ನಿಮಿಷದವರೆಗೆ ಸುಮ್ಮನೆ ನಿಮ್ಮ ಉಸಿರಾಟವನ್ನೇ ಗಮನಿಸ್ತಾ ಇರಿ. ನಾನ್ ಹೇಳಿದ ಮೇಲೆ ಕಣ್ಣು ಓಪನ್ ಮಾಡಿ ನಿಮ್ಮ ಒಳಗೆ ವಿಶ್ವ ಪ್ರಾಣ ಶಕ್ತಿ ಹರಿಯುವುದನ್ನು ಗಮನಿಸ್ತಾ ಬರಿ. ಸೊ ಸಂಚಾರ ಆಗುತ್ತಾ ಆಗ್ತಾ ಇರುತ್ತೆ, ಅದನ್ನೇ ಗಮನಿಸಿ.
ನಿದ್ದೆ ಬರ್ತಾ.
ನಿಮ್ಮ ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲದಲ್ಲಿ ಹರಿತಾ ಇರೋದ್ರಿಂದ ನಿಮಗೆ ಇದರಿಂದ ಬ್ಲಾಕೇಜಸ್ ಗಳೆಲ್ಲ ರಿಮೂವ್ ಆಗ್ತಾ ಹೋಗುತ್ತೆ.
ನಿದ್ದೆ ಟೈಮ್ ರೀ ಈಗ ಇದು. ಹನ್ನೊಂದು ಗಂಟೆ ನಿದ್ದೆ ಟೈಮ್.
ಅದರಿಂದನೇ ನಿಮ್ಗೆ ಆರೋಗ್ಯ ಆಯ್ತು. ನಿಮ್ ಎರಡು ಕೈಗಳನ್ನ ಕಣ್ಮೇಲೆ ಇಟ್ಕೊಳ್ಳಿ ಎಲ್ಲಾರು. ಆಮೇಲೆ ನಿಮ್ಮ ಕೈಗಳನ್ನ ಎಲ್ಲಾರು ನೋಡ್ಕೊಳ್ಳಿ. ಆಮೇಲೆ ಚಪ್ಪಾಳೆ ತಟ್ಟಿ. ನಿಮ್ಮ ಶರೀರಕ್ಕೆ, ಧ್ಯಾನಕ್ಕೆ ಸಹಕರಿಸಿದ ನಿಮ್ಮ ಶರೀರಕ್ಕೆ, ಧ್ಯಾನವನ್ನು ಕಲಿಸಿಕೊಟ್ಟ ನಮ್ಮ ಪತ್ರೀಜಿ ಗುರುಗಳಿಗೂ ಕೃತಜ್ಞತೆಯ ಮೂಲಕ ನಾವು ಚಪ್ಪಾಳೆಗಳನ್ನ ಅರ್ಪಿಸೋಣ. ಸೊ ಇದನ್ನೆಲ್ಲರೂ ನಲ್ವತ್ತೊಂದು ದಿನ ಕಂಪಲ್ಸರಿ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಅಸಾಧ್ಯವಾದದ್ದನ್ನು ಸಾಧಿಸಬಹುದು ಇದರಿಂದ. ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀಲಕಂಠೇಶ್ವರ ಟೆಕ್ಸ್ಟೈಲ್ ಇದೆ ಅಲ್ವಾ, ಅಲ್ಲಿ ಎದುರುಗಡೆ ನಮ್ಮ ಮನೆ ಇದೆ. ಉಚಿತವಾಗಿ ನಾನು ಕಲಿಸ್ಕೊಡ್ತೀನಿ, ಯಾವ ಅಮೌಂಟ್ ಇರಲ್ಲ. ನಿಮ್ಗೆ ಎಷ್ಟು ಡೌಟ್ ಇದೆ ಎಲ್ಲವನ್ನು ಕ್ಲಿಯರ್ ಮಾಡ್ತೀನಿ. ಬಂದು ನೀವು ಡೌಟ್ ಅನ್ನೆಲ್ಲ ಕ್ಲಿಯರ್ ಮಾಡ್ಕೋಬಹುದು. Okay, thank you. ಇಷ್ಟೊತ್ತರ ನನಗೆ ಮಾತಾಡಕ್ಕೆ ವೇದಿಕೆ ಅನುಕೂಲ ಮಾಡಿಕೊಟ್ಟ ಎಲ್ಲರಿಗೂ, ಮತ್ತೆ ನನ್ ನಾನ್ ಹೇಳೋದನ್ನ ಗಮನ ಕೊಟ್ಟು ನೀವು ಎಲ್ಲಾರು ಕೇಳಿದ್ರಲ್ಲ, ಸೊ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. Thank you, thank you, thank you.